ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ಸಂದರ್ಶನದಲ್ಲಿ ನಮ್ಮ ಜೊತೆ ಆ ಪ್ರಮುಖವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ಪೂರ್ಣಾವಧಿ ಕಾರ್ಯಕರ್ತರಾಗಿ, ನಂತರ ಬಿಜೆಪಿ ಪಕ್ಷಕ್ಕೆ ಬಂದು ಎರಡ್ ಸಾವಿರದ ಒಂದರಿಂದ ಎರಡು ಸಾವಿರದ ಹದಿನಾಲ್ಕರವರೆಗೆ ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ, ಹಾಗೆ ಶೃಂಗೇರಿ ತಾಲೂಕು ಪಂಚಾಯಿತಿಯಲ್ಲಿ ಸದಸ್ಯರಾಗಿ, ಅಧ್ಯಕ್ಷರಾಗಿ, ಶೃಂಗೇರಿಯ ಪಿ ಸಿ ಎಲ್ ಡಿ ಬ್ಯಾಂಕಿನಲ್ಲಿ ಸತತ ನಾಲ್ಕು ಬಾರಿ ನಿರ್ದೇಶಕರಾಗಿ, ಮೂರು ಬಾರಿ ಅಧ್ಯಕ್ಷರಾಗಿ, ಹಾಗೆ ಪ್ರಸ್ತುತ ಚಿಕ್ಕಮಗಳೂರು ಜಿಲ್ಲಾ ಸಹಕಾರ ಭಾರತೀಯ ಅಧ್ಯಕ್ಷರಾಗಿ, ಹಾಗೆ ವಿವಿಧ ಸಂಘಟನೆಯಾಗಿರುವುದು, ಬೇರೆ ಬೇರೆ ಶೈಕ್ಷಣಿಕ, ಧಾರ್ಮಿಕ, ಸಾಂಸ್ಕೃತಿಕ ಸೇರಿದಂತೆ ಹಲವಾರು ಸಂಘಟನೆಗಳಲ್ಲಿ ತೊಡಗಿಸಿಕೊಂಡಿರುವಂತಹ ಬಿಜೆಪಿಯ ಮುಖಂಡರು, ಹಾಗೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅತ್ಯಂತ ನಿಷ್ಠಾವಂತ ಕಾರ್ಯಕರ್ತರು ಆಗಿರುವಂತಹ ಶ್ರೀಯುತ ನಯನ ಎ ಎಸ್ ಶೃಂಗೇರಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೀನಿ.
ಹಾ ನಯನ ಅವರೇ, ನಾನು ಬೇರೆ ವಿಚಾರಗಳು ಮಾತಾಡೋಕ್ಕಿಂತ ಮೊದಲನೇದಾಗಿ ನೀವು ಬೆಳೆದು ಬಂದ ಹಾದಿಯ ಕುರಿತಾಗಿ ಚರ್ಚೆ ಮಾಡೋದಾದ್ರೆ, ಆ ನಯನ ಅವರು ಪ್ರಮುಖವಾಗಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ಬಂದಂತವರು. ಯಾಕೆ ರಾಷ್ಟ್ರೀಯ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಆಸಕ್ತಿ ಆಗಿರ್ಬೋದು, ಅಲ್ಲಿದ್ದಂಥ ಜರ್ನಿಯ ಕುರಿತಾಗಿ ಏನ್ ಹೇಳ್ತೀರಾ?
ಅಂದರೆ ನಾವು ಏನು ಮಿಡ್ಲ್ ಸ್ಕೂಲ್ ಅಂತ ಏನು ಹೇಳ್ತೀವಿ, ಆ ಓದುವಾಗಲೇ ನಮಗೆ ಸಂಘದ ಪರಿಚಯ ಆಯಿತು.
ಓಕೆ
ರಕ್ಷಾಬಂಧನ, ಗುರುಪೂಜೆ, ಆಮೇಲೆ ಹೈಸ್ಕೂಲ್ ವಿದ್ಯಾಭ್ಯಾಸಕ್ಕೆ ನಾವು ಕಿಗ್ಗಕ್ಕೆ ಹೋದಾಗ ಅಲ್ಲಿ ಸುಬ್ಬಣ್ಣ ಮೇಷ್ಟ್ರು ಮತ್ತು ರಾಜಶೇಖರ ಹೆಬ್ಬಾರ್ ಅಂತ ಇಬ್ಬರ ಮಾರ್ಗದರ್ಶನದಲ್ಲಿ ಅಲ್ಲಿ ಪ್ರತಿನಿತ್ಯ ಶಾಖೆಗೆ ಹೋಗುವಂಥದ್ದು.
ಹ್ಮ್ ಹ್ಮ್
ನಂತರದ ದಿನಗಳಲ್ಲಿ ಅಲ್ಲಿ ಶಾಖೆಯ ಮುಖ್ಯ ಶಿಕ್ಷಕ ಆದೆ.
ಓಕೆ
ಸಂಘದ ಸಂಬಂಧ ಬೆಳೀತಾ ಬಂತು.
ಓಕೆ ನಂತರ ಸಂಘದಿಂದ ನೀವು ಬಿಜೆಪಿ ಪಕ್ಷಕ್ಕೆ ಬಂದಿರಾ. ಆ ಬಿಜೆಪಿ ಪಕ್ಷ ಅಥವಾ ರಾಜಕೀಯದ ಬಗ್ಗೆ ಆಸಕ್ತಿ ಬಂದಿದೆಯಾ?
ಅಂದರೆ ಸಂಘದ ಕಡೆಯಿಂದನೇ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡಬೇಕು ಅಂತ ಹೇಳುವಂಥದ್ದನ್ನು ಹೇಳಿದರು. ಹಾಗಾಗಿ ತೊಂಬತ್ತ ಎರಡರಿಂದ ತೊಂಬತ್ತೊಂದರ ಚುನಾವಣೆ, ತೊಂಬತ್ತೆರಡರಿಂದ ಸಕ್ರಿಯವಾಗಿ ಭಾರತೀಯ ಜನತಾ ಪಕ್ಷದಲ್ಲಿ ಕೆಲಸ ಮಾಡ್ತಾ ಬಂದೆ.
ಓಕೆ
ಮೊದಲು ಹೌದು ಹೌದು
ಓಕೆ ಸಂಘ ಹೇಳಿದ ಹಿನ್ನೆಲೆಯಲ್ಲಿ ನೀವು ಸಂಘಟನೆಯಿಂದ ಬಿಜೆಪಿ ಪಕ್ಷಕ್ಕೆ ಬರ್ತೀರಾ.
ಹೌದು ಹೌದು
ಎಸ್ ಓಕೆ ನಂತರ ನಿಮ್ಗೆ ಮಹತ್ವದ ಜವಾಬ್ದಾರಿ ಸಿಗತ್ತೆ. ಆ ಬೇರೆ ಬೇರೆ ಜವಾಬ್ದಾರಿಗಳನ್ನ ನಿರ್ವಹಿಸ್ತಂತೆ ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಸತತ ನಾಲ್ಕು ಬಾರಿ ಶೃಂಗೇರಿ ಬಿಜೆಪಿ ಮಂಡಲದ ಅಧ್ಯಕ್ಷ ಆಗ್ತೀರಾ.
ಹೌದು.
ಹೇಗಿತ್ತು ಆ ಒಂದು ಎರಡ್ ಸಾವಿರದ ಒಂದರಲ್ಲಿ? ಇಲ್ಲಿ ಯಾವುದೇ ಅಧಿಕಾರ ಇರಲಿಲ್ಲ, ನಿಮ್ದೇ ಶಾಸಕರಾಗ್ಲಿ ಅಥವಾ ಸರ್ಕಾರ ಯಾವುದು ಕೂಡ ಇರಲಿಲ್ಲ, ವಿರೋಧ ಪಕ್ಷ ಇದ್ದಂತ ಸಂದರ್ಭದಲ್ಲಿ ನೀವಿಲ್ಲಿನ ಅಧ್ಯಕ್ಷರಾಗಿ ಆಯ್ಕೆ ಆಗ್ತೀರಾ. ಹೇಗಿತ್ತು ಆ ಒಂದು ಸಂದರ್ಭ, ಪಕ್ಷ ಸಂಘಟನೆ?
ಅಂದರೆ ಮೂಲತಃ ಶೃಂಗೇರಿ ತಾಲೂಕು ಅಂತ ಹೇಳುವಂಥದ್ದು ಸ್ವಲ್ಪ ಜನಸಂಘದ ಕಾಲದಿಂದಲೂ ಕೂಡ ಭಾರತೀಯ ಜನತಾ ಪಕ್ಷ ಜನಸಂಘದ ಒಂದು ಬೇಸಿರುವಂಥ ಒಂದು taluk.
Yes correct
ಆದರೆ ಸಂಘಟನೆ ಮಾಡುವಂಥದ್ದು ತುಂಬ ಕಷ್ಟ ಇತ್ತು ಆವಾಗ.
yes
ಹೇಳಿ ಕೇಳಿ ಸ್ವಲ್ಪ ಆವಾಗ ಒಂದು ಏನು ನಕ್ಸಲ್ ಚಳುವಳಿ ಪ್ರಾರಂಭ ಆಯಿತು, ಅದರ ವಿರುದ್ಧ ನಮ್ಮದು ಹೋರಾಟಗಳು ನಡೀತಾ ಬಂತು.
correct
ಹಾಗಾಗಿ ಸ್ವಲ್ಪ ಸಂಘಟನೆ ಮಾಡುವಂಥದ್ದು ಅವತ್ತಿನ ದಿನದಲ್ಲಿ ಕಠಿಣವಾಗಿತ್ತು. ಜೊತೆಗೆ ಅವತ್ತು ದತ್ತಪೀಠದ ಹೋರಾಟ, ಬೇರೆ ಬೇರೆ ಇಶ್ಯೂಗಳು, ನಮ್ಮ ಹತ್ರ ಅಧಿಕಾರ ಇರಲಿಲ್ಲ.
ತೊಂಬತ್ತ ಐದರಲ್ಲಿ ಒಂದು ತಾಲೂಕ್ ಪಂಚಾಯಿತಿ ಗೆದ್ದಿದ್ದು ಬಿಟ್ರೆ ಶೃಂಗೇರಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರು ನಮ್ಮವರೆಲ್ಲ ಆಗಿದ್ರು.
ಹ್ಮ್ ಕರೆಕ್ಟ್.
ಬಟ್ ಬೇರೆ ಯಾವುದೇ ಇವನ್ ಗ್ರಾಮ ಪಂಚಾಯಿತಿಗಳು ಕೂಡ ನಾವು ಹೆಚ್ಚು ಗೆದ್ದಿರ್ಲಿಲ್ಲ ಅಂತ ಪರಿಸ್ಥಿತಿ ಇತ್ತು ಬಿ ಜೆ ಪಿದು.
ಹ್ಮ್ ಹ್ಮ್
ಬಟ್ ಒಳ್ಳೆ ಕಾರ್ಯಕರ್ತರಿದ್ದರು ಸಂಘಟನೆ. ಬೆಳಿಗ್ಗೆ ಎದ್ದ ತಕ್ಷಣ ನಮಗೇನು ಬೇರೆ ಕೆಲಸಗಳು ಇರಲಿಲ್ಲ, ಪಕ್ಷ ನಮ್ಮದು ಅಂತ ಹೇಳುವಂಥದ್ದು ಒಂದೇ ಹೋರಾಟ.
ಓಕೆ. ಬಹುಶಃ ಎರಡ್ ಸಾವಿರದ ನಾಲ್ಕರಲ್ಲಿ ಇಲ್ಲಿ ನಿಮ್ಮ ಭಾಗ ಇಲ್ಲಿ ನೂತನವಾಗಿ ಶಾಸಕರ ಬಿಜೆಪಿ ಆಯ್ಕೆಯಾದ ಸಂದರ್ಭದಲ್ಲಿ ನೀವು ಕೂಡ ಇಲ್ಲಿ ಮಂಡಲ ಅಧ್ಯಕ್ಷರಾಗಿದ್ರಿ.
ಹೌದು,
ಬಹುಶಃ ಬೇರೆ ಚುನಾವಣೆಗಳಿಗಿಂತ ಈಗ ಟಿ ಪಿ ಜೆಡ್ ಪಿ ಆಗಿರ್ಬೋದು, ಪಟ್ಟಣ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಿಂತ ಒಬ್ಬ ರಾಜಕೀಯ ಮುಖಂಡ ಅಥವಾ ಒಬ್ಬ ಸಂಘಟನೆ ಯಶಸ್ಸು ಅಂದ್ರೆ ಆ ಭಾಗದಲ್ಲಿ ವಿಧಾನಸಭೆ ಚುನಾವಣೆ ಗೆದ್ದಾಗಲೇ. ಆ ಎರಡ್ ಸಾವಿರದ ನಾಲ್ಕರಲ್ಲಿ ನೀವು ಚುನಾವಣೆಯನ್ನ ಗೆಲ್ತೀರ, ಇಲ್ಲಿ ಬಿಜೆಪಿ ಅವರು ಶಾಸಕರಾಗಿ ಜೋರ ಜೋರ ಆಯ್ಕೆ ಆಗ್ತಾರೆ. ಆ ಸಂದರ್ಭ ಹೇಗಿತ್ತು ಪಕ್ಷ ಸಂಘಟನೆ ಯಾವ ರೀತಿ ಯಾವ ರೀತಿ ಇತ್ತಾಗ?
ಅದ್ಭುತವಾಗಿರ್ತಕ್ಕಂಥ ಸಂಘಟನೆ.
ಎಸ್
ಅವಾಗ ಭಾರತೀಯ ಜನತಾ ಪಕ್ಷ ಮತ್ತು ನಮ್ಮ ಪಾರಿವಾರಿಕ ಸಂಘಟನೆಗಳು, ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತು, ಹಿಂದೂ ಜಾಗರಣ ವೇದಿಕೆ ಇವೆಲ್ಲ ಭಾರಿ ಸಕ್ರಿಯವಾಗಿರ್ತಕ್ಕಂಥ ಒಂದು ಸಂದರ್ಭ.
ಹ್ಮ್
ಸಾಮಾನ್ಯವಾಗಿ ಒಂದು ರಾಜಕೀಯ ಪಕ್ಷದಲ್ಲಿ ಶಾಸಕರು ಗೆದ್ದಾಗ ಆ ಶಾಸಕರ ನಂತರದ್ದೇನಾದರೂ ಸ್ಥಾನಮಾನ, ಜವಾಬ್ದಾರಿಗಳು, ನಿರ್ಧಾರ ತಗೊಳ್ಳುವಂಥದ್ದು ತಾಲೂಕು ಅಧ್ಯಕ್ಷನೇ ಆಗಿರ್ತಾನೆ.
ಎಸ್ ಎಸ್ ಮಂಡಲಾಧ್ಯಕ್ಷ.
ಆ ತಾಲೂಕು ಅಧ್ಯಕ್ಷ ಯಾವ ರೀತಿ ನಿರ್ಧಾರ ತಗೊಳ್ತಾನೆ, ಯಾವ ರೀತಿ ಜವಾಬ್ದಾರಿ ವಹಿಸ್ತಾನೆ ಅನ್ನೋದ್ರ ಮೇಲೆ ಎಮ್ ಎಲ್ ಎಗೆ, ಶಾಸಕರಿಗೆ ಕೆಟ್ಟ ಹೆಸರು, ಒಳ್ಳೆ ಹೆಸರು, ಪಕ್ಷಕ್ಕೂ ಅಷ್ಟೇ ಕೆಟ್ಟದ್ದು ಒಳ್ಳೇದು ಎರಡೂ ಬರೋದು ತಾಲೂಕು ಅಧ್ಯಕ್ಷನ ನಡವಳಿಕೆಯ ಮೇಲೆ ನಿಂತಿರ್ತದೆ ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ.
ಎರಡ್ ಸಾವಿರದ ಒಂದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ, ಎರಡ್ ಸಾವಿರದ ನಾಲ್ಕರ ಚುನಾವಣೆ ಆಗಿರ್ಬೋದು, ಹದಿನೆಂಟರ ಸಾರಿ ಹದಿಮೂರರ ಚುನಾವಣೆ ಆಗಿರ್ಬೋದು, ಎಂಟರ ಚುನಾವಣೆ ಆಗಿರ್ಬೋದು, ಮೂರು ಚುನಾವಣೆಗಳಲ್ಲೂ ಕೂಡ ಶೃಂಗೇರಿಯಲ್ಲಿ ಒಳ್ಳೆಯ ಲೀಡ್ ಬರುತ್ತೆ ಬಿಜೆಪಿಗೆ, ಯಶಸ್ಸನ್ನ ಕಾಣ್ತೀರಾ. ಹೇಗಿತ್ತು ಮೂರು ಚುನಾವಣೆ? ಬಹುಶಃ ಒಂದ್ ಚುನಾವಣೆ ಮಧ್ಯದಲ್ಲಿ ನೀವು ಬೇರೆ ಅಧ್ಯಕ್ಷ ಆಗಿದ್ರೆ, ಉಳಿದ ಎರಡು ಚುನಾವಣೆಯಲ್ಲೂ ಬಹುತೇಕ ನೀವೇ ಅಧ್ಯಕ್ಷ ಆಗಿದ್ರಿ.
ಹಾ, ಹೌದು.
ಹೇಗಿತ್ತು ಆ ಸಂದರ್ಭ?
ಅಂದ್ರೆ ಎರಡು ಸಾವಿರದ ನಾಲ್ಕರ ಚುನಾವಣೆಯನ್ನ ಹೋಲಿಸ್ಲಿಕ್ಕೆ ಸಾಧ್ಯವಿಲ್ಲ.
Yes
ಹದಿನೆಂಟು ಸಾವಿರಕ್ಕೂ ಹೆಚ್ಚು ಮತಗಳ ಅಂತರದಲ್ಲಿ ನಾವು ಗೆದ್ವಿ.
yes
ಅಂದ್ರೆ ಆವಾಗ ಪ್ರತಿಯೊಬ್ಬ ಕಾರ್ಯಕರ್ತನಿಗೂ ನಾವು ಗೆಲ್ಲಬೇಕು ಅಂತ ಹೇಳುವಂತ ಅಭಿಪ್ರಾಯ ಇತ್ತು.
hmm
ಆಮೇಲೆ ಎರಡು ಸಾವಿರದ ಎಂಟರಲ್ಲಿ ಸ್ವಲ್ಪ ಆ ಲೀಡನ್ನು ಉಳಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ. ಆಮೇಲೆ ಏನು ಅಂತ ಹೇಳಿದ್ರೆ ಅದು ತ್ರಿಪಕ್ಷೀಯ ಚುನಾವಣೆ ಹೋಗಿ ದ್ವಿಪಕ್ಷೀಯ ಆಯಿತು, Triangular ಹೋಗಿ direct neck to neck ಆಯಿತು.
yes correct. Direct neck to neck fight. Yes
ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಇನ್ನೂ ಸ್ವಲ್ಪ ಕಡಿಮೆ ಆಯಿತು.
hmm
ಎರಡು ಸಾವಿರದ ಹದಿನೆಂಟರಲ್ಲಿ ಸೋಲಾಯ್ತು ನಮ್ಗೆ, ಹದಿನೆಂಟು ಇಪ್ಪತ್ತ್ಮೂರು.
yes yes sir, ನೀವು ಈಗೇನಾದ್ರೂ ಪ್ರಮುಖವಾಗಿ ನೀವು ಚುನಾವಣೆ ಅಂತ ಬಂದಾಗ ನೀವು ಕೂಡ ಹಲವಾರು ಚುನಾವಣೆಗಳನ್ನ ಎದುರಿಸಿದ್ರಿ.
but
ಆದ್ರೆ ಎರಡ್ ಸಾವಿರದ ಹದಿನೆಂಟು ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಹಿಂದೆ ಇದ್ದಂತ ಲೀಡರ್ ಶೃಂಗೇರಿ ತಾಲೂಕಲ್ಲಿ ಬಂದಿಲ್ಲ ಅನ್ನೋ ಒಂದು ಮಾತಿದೆ. ಯಾಕೆ ಈ ರೀತಿ ಆಗ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ?
ಅಂದರೆ ಒಂದು ಏನು ಗೊತ್ತಾ, ಈ ಸಾಮಾಜಿಕವಾಗಿ ಅದರಲ್ಲೂ ವಿಶೇಷವಾಗಿ ರಾಜಕೀಯ ಜೀವನದಲ್ಲಿ ಮೂರು ಸರಿ ಶಾಸಕರಾದ ಮೇಲೆ ಅವರಿಗೆ ಸ್ವಲ್ಪ ಪರವಿರೋಧ ಇದ್ದೇ ಇರ್ತದೆ.
ಹ್ಮ್ ಓಕೆ
ನೀವು ಹೇಗೆ ನಮ್ಮ ಮತದಾರರದ್ದು ಅಭಿಪ್ರಾಯ ಅಂತ ಹೇಳಿದ್ರೆ, ನೀವು ಒಂಬತ್ತು ಕೆಲಸ ಮಾಡಿಕೊಟ್ಟು ಹತ್ತನೇದು ಮಾಡಿಕೊಡ್ಲಿಲ್ಲ ಅಂತ ಹೇಳಿದಾಗಲೂ ಕೂಡ ಭಿನ್ನಾಭಿಪ್ರಾಯಗಳು ಪ್ರಾರಂಭ ಆಗ್ತದೆ.
ಓಕೆ
ಹಾಗಾಗಿ ಜೀವರಾಜ್ ಕೆಲಸ ಚೆನ್ನಾಗೇ ಮಾಡಿದ್ದಾರೆ.
ಓಕೆ
ಈ ಕ್ಷೇತ್ರದ ರಸ್ತೆಗಳು ಇರ್ಬೋದು, ಬೇರೆ ಬೇರೆ ಕಾಲೇಜುಗಳು ಇರ್ಬೋದು, ಹಾಸ್ಟೆಲ್ಗಳು ಇರ್ಬೋದು, ಇದನ್ನೆಲ್ಲ ತಗೊಂಡಾಗ ಜೀವರಾಜ್ ಕೆಲಸನೇ ಚೆನ್ನಾಗೇ ಮಾಡಿದರು. ಕೆಲಸ ಮಾಡಲಿಲ್ಲ ಅಂತ ಹೇಳುವಂಥ ಅಭಿಪ್ರಾಯ ನಾನು ಯಾವತ್ತೂ ಹೇಳೋದಿಲ್ಲ.
ಓಕೆ
ಅಂದರೆ ಒಟ್ಟು ರಾಜ್ಯದ ಪರಿಸ್ಥಿತಿ ಎಲ್ಲವೂ ತಗೊಂಡಾಗ ಮೂರು ಸರಿ ಗೆದ್ದ ನಂತರ ಸಹಜವಾಗಿ
ಹ್ಮ್
ಸ್ವಲ್ಪ ಆ್ಯಂಟಿ ಇನ್ಕಂಬೆನ್ಸಿ ಅಂತ ಏನು ಹೇಳ್ತೀವಿ ಅದು ಬರ್ತದೆ.
ಓಕೆ
ಜೊತೆಗೆ ಎರಡು ಸಾವಿರದ ಹದಿನೆಂಟರ ಪೂರ್ವವಾಗಿ ಸ್ವಲ್ಪ ರಾಜೇಗೌಡರು ಅತ್ಯಂತ ಸಕ್ರಿಯವಾಗಿ ಇಲ್ಲಿ ಎಲ್ಲ ಕಡೆನೂ ಓಡಾಟ ಮಾಡಿದರು. ಅದು ಒಂದು ಕಾರಣ ಇದ್ರೂ ಇರ್ಬೋದು.
ಓಕೆ ಪ್ರಮುಖವಾಗಿ ಚುನಾವಣೆ ಸಂದರ್ಭದಲ್ಲಿ ಬೇರೆ ಸಂದರ್ಭ ಮಾತುಗಳು ಬರುವಂತದ್ದು, ಹಲವಾರು ಚರ್ಚೆಗಳು ನಡೆಯುವಂಥದ್ದು. ನಯನ್ ಅವ್ರಿಗೂ ಹಾಗೂ ಡಿ ಎನ್ ಜೀವರಾಜ್ ಅವ್ರಿಗೆ ಏನೋ ಒಂದು ಸಣ್ಣ ಮನಸ್ತಾಪ ಇದೆ, ಹಾಗಾಗಿ ಇಬ್ರು ಇತ್ತೀಚಿನ ದಿನಗಳಲ್ಲಿ ಎಲ್ಲೂ ಕೂಡ ಒಟ್ಟಾಗಿ ಸೇರ್ತಾ ಇಲ್ಲ, ಸಭೆಗಳಿಗೆ ನಯನ್ ಅವರು ಹೋಗ್ತಾ ಇಲ್ಲ ಅನ್ನೋ ಹಲವಾರು ಚರ್ಚೆಗಳು ನಡೀತಾ ಇದೆ. ಈ ಒಂದು ಗೊಂದಲಗಳಿಗೆ ಏನ್ ಹೇಳ್ತೀರಾ?
ಸ್ವಲ್ಪ ತಾತ್ವಿಕ ಭಿನ್ನಾಭಿಪ್ರಾಯ ಇರೋದು ಹೌದು, ಅದರ ಪಕ್ಷದ ಜೊತೆಗಿಲ್ಲ. ಅಂದರೆ ನನಗೆ ಬೇರೆ ಬೇರೆ ಕಾರಣಕ್ಕೋಸ್ಕರ ರಾಜಕೀಯವಾಗಿ ಕೆಲಸ ಮಾಡುವಂಥ ಅಷ್ಟು ಅಭಿರುಚಿಯನ್ನು ಇತ್ತೀಚಿನ ದಿನಗಳಲ್ಲಿ ನಾನು ಕಳ್ಕೊಂಡಿದ್ದೀನಿ.
ಓಕೆ
ಹಾಗಾಗಿ ಅಂದರೆ ಬೇರೆ ಕಡೆ ಹೋಗೋ ಪ್ರಶ್ನೆ ಇಲ್ಲ, ಯಾರೇನೇ ಹೇಳಿದ್ರು. ಹಾಗಾಗಿ ಒಂದು ಪರಿವಾರದ ಸಂಘಟನೆ ಆಗಿರ್ತಕ್ಕಂತಹ ಸಹಕಾರ ಭಾರತೀಯ ಜವಾಬ್ದಾರಿ ತಗೊಳ್ಬೇಕು ಅಂತೇಳಿ ನಮ್ಮ ಹಿರಿಯರೆಲ್ಲ ಹೇಳಿದಾಗ ಅದರ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೆ.
ಓಕೆ ಪ್ರಮುಖವಾಗಿ ನಯನ್ ಅವರು ಮಂಡಲ ಅಧ್ಯಕ್ಷರಾಗಿ ಆ ಒಂದು ಹತ್ತೆರಡು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತೀರಾ, ಅದು ಪ್ರಧಾನ ಕಾರ್ಯದರ್ಶಿ ಆಗಿರ್ತೀರಾ, ಜಿಲ್ಲಾ ಉಪಾಧ್ಯಕ್ಷರಾಗ್ತೀರಾ, ಕಾರ್ಯ ಹಲವಾರು ಸಂಘಟನೆಯಲ್ಲಿ ಪಕ್ಷದಲ್ಲಿ ಜವಾಬ್ದಾರಿಗಳನ್ನ ನಿರ್ವಹಿಸ್ತೀರಾ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಯಾಕೆ ನಿಮ್ಮ ಅವಕಾಶಗಳ ಒಂದು ಕೊರತೆ ಉಂಟಾಗ್ತಾ ಇದೆ?
ಒಂದು, ನಾವು ಎಷ್ಟು ಸಮಯ ಕೊಡ್ತೀವಿ, ನಮ್ಮ ಸಾಮರ್ಥ್ಯ ಏನು ಅಂತ ಮೇಲಿನವರು ಅಳೀತಾರೆ. ಬಹುಶಃ ಅವರು ಅಳೆದು ತೂಗಿ ನೋಡಿದಾಗ ನಮ್ಗಿಂತ ಸಮರ್ಥರು ಇದ್ದಾರೆ ಅಂತ ಹೇಳಿದಾಗ ಅವ್ರಿಗೆ ಕೊಟ್ಟಿರ್ಬೋದು ಅಷ್ಟೇ.
Okay
ಮತ್ತೆ ಅದ್ರ ಬಗ್ಗೆ ನಾನೇನು ಹೇಳೋದಿಲ್ಲ, ಯಾಕೆ ಕೊಡ್ಲಿಲ್ಲ ಅನ್ನೋದು ಮೇಲಿನವ್ರಿಗೆ ಸಂಬಂಧಪಟ್ಟಿದ್ದು.
okay
ಅವರು ಇಲ್ಲೆಲ್ಲ ಕಾರ್ಯಕರ್ತರ ಅಭಿಪ್ರಾಯ ಇವ್ರದ್ದೆಲ್ಲ ತಗೊಂಡಾಗ ಬಹುಶಃ ಇವನು ಅಷ್ಟು ಸಮರ್ಥ ಅಲ್ಲ ಅಂತ ಹೇಳುವಂಥ ಅಭಿಪ್ರಾಯ ಕಾರ್ಯಕರ್ತರಿಂದ, ಇಲ್ಲಿಯ ಸ್ಥಳೀಯ ನಾಯಕರಿಂದ ಹೋಗಿರ್ಬೋದು.
okay
ಅದು ಅಳೆದು ತೂಗಿ ಮಾಡಿ ನೋಡ್ತಾರಲ್ಲ, ಯಾರು ಸಮರ್ಥರಿದ್ದಾರೆ ಸಮರ್ಥರಿಗೆ ಕೊಡ್ತಾರೆ ಅನ್ನೋದು ನನ್ನ ಅಭಿಪ್ರಾಯ.
okay okay ನಯನ್ ಅವರೇ, ನೀವು ಈ ಹಿಂದೆ ತಾಲೂಕು ಪಂಚಾಯಿತಿಯ ಸದಸ್ಯರಾಗಿ ಅಧ್ಯಕ್ಷರಾಗಿ ಕೂಡ ಸೇವೆ ಸಲ್ಲಿಸಿದ್ರಿ.
ಹ್ಮ್
ಆ ಒಂದು ತಾಲೂಕು ಪಂಚಾಯತ್ ಸದಸ್ಯರಾಗಿ ಅಧ್ಯಕ್ಷರಾಗಿ ನೀವು ಮಾಡಿದಂತಹ ಕೆಲಸಗಳನ್ನ ಕುರಿತಾಗಿ ಏನು?
ಒಂದು ಅನ್ ಆ ಸಂದರ್ಭದಲ್ಲಿ ಮೊದಲಿಗೆ ಎರಡು ಸಾವಿರದ ಏಳರಲ್ಲಿ ಅಧ್ಯಕ್ಷ ಆದ, ಎರಡನೇ ಬಾರಿ ಎರಡು ಸಾವಿರದ ಒಂಬತ್ತರಲ್ಲಾದೆ. ತಾಲೂಕು ಪಂಚಾಯಿತಿಗೆ ಅನುದಾನ ಅನ್ನುವಂಥದ್ದು ಜಾಸ್ತಿ ಇರಲಿಲ್ಲ. ಏನು ಒಬ್ಬ ಸದಸ್ಯರಿಗೆ ಒಂದು ಲಕ್ಷ ಎರಡು ಲಕ್ಷ ಬರೋದು.
ಓಕೆ
ಆದರೆ ತಾಲೂಕು ಪಂಚಾಯಿತಿ ಅಧ್ಯಕ್ಷರ ಜವಾಬ್ದಾರಿ ಇದೆಯಲ್ಲ, ಅದು ಒಂದು ರೀತಿ ಆ ತಾಲೂಕಿನ ಎಮ್ ಎಲ್ ಎ ಶಾಸಕ ಇದ್ದ ಹಾಗೆ. ಆಡಳಿತದ ಮೇಲೆ ಹಿಡಿತ, ಪಾರದರ್ಶಕತೆ, ಆಮೇಲೆ ಒಟ್ಟು ಜನ ಜನಜೀವನದ ಸಮಸ್ಯೆಯನ್ನು ಅರಿತು ಸಹಜವಾಗಿ ಅವಾಗ ನಮ್ಮ ಪಕ್ಷದ ಶಾಸಕರು ಜೀವರಾಜೇ ಆಗಿದ್ದರು. ಅವರ ಮುಖಾಂತರ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ತಾಲೂಕು ಪಂಚಾಯತ್ ಅಧ್ಯಕ್ಷ ಆಗಿ ನಾನು ಮಾಡಿದ್ದೀನಿ. ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ, ಜೀವರಾಜ್ ಕೂಡ.
ಅಂದ್ರೆ ಒಬ್ರು ಚುನಾಯಿತ ಜನಪ್ರತಿನಿಧಿಯಾಗಿ, ತಾಲೂಕು ಬ್ಯಾಂಕ್ ಸದಸ್ಯರಾಗಿ, ಅಧ್ಯಕ್ಷರಾಗಿ ನಯನವರು ಮಾಡಿದಂತ ಕೆಲಸಗಳು ನಯನವರಿಗಾಗಿರ್ಬೋದು, ನಿಮ್ಮಿಂದ ಏನು ಸೇವೆಯನ್ನ ಪಡೆದುಕೊಂಡವರಿಗೆ ಖುಷಿ ಇದೆ ಅಂತ ಅನ್ಸುತ್ತೆ ನಿಮ್ಗೆ?
ಹೌದು. ಆ, ಒಂದಷ್ಟು ಜನ ಹೇಳ್ತಾರೆ ಇವತ್ತು ಕೂಡ ನಿಮ್ಮ ಅವಧಿನಲ್ಲಿ ಚೆನ್ನಾಗಿತ್ತು ಅಂತ.
ಅಂದ್ರೆ ವೈಯಕ್ತಿಕವಾಗಿ ನಯನ ಅವರಿಗೆ ಹೇಗೆ ಅನ್ಸುತ್ತೆ?
ನನಗೆ ನನಗೆ ಪೂರ್ಣ ಪ್ರಮಾಣದ ತೃಪ್ತಿ ಇಲ್ಲ, ಆದ್ರೂ ಸಮಾಧಾನಕರವಾಗಿರ್ತಕ್ಕಂಥ ಒಂದು ಮನಸ್ಥಿತಿನಲ್ಲಿ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ರಾಜಕೀಯದ ಇವತ್ತಿನ ಜೀವನದವರೆಗೆ ಕಾಂಟ್ರಾಕ್ಟ್ ಅಂತ ಹೇಳುವಂಥದ್ದು ಒಂದು ರೂಪಾಯಿದ್ ಮಾಡಲಿಲ್ಲ.
ಓಕೆ.
ಯಾಕೆ ಅನೇಕ ಜನ ನಂಗೆ ಸಲಹೆ ಕೊಟ್ಟರು ಮಾಡಿ ಮಾಡು ಅಂತ ಹೇಳಿ ಅಂತ.
ಹ್ಮ್
ಆದರೆ ಅದು ಎಲ್ಲಿಂದನೂ ಈಗ ಒಂದು ರಾಜಕೀಯ ಪಕ್ಷದ ಜವಾಬ್ದಾರಿಯಲ್ಲಿ ನಾವು ಗುತ್ತಿಗೆನ ಎಷ್ಟೇ ಒಳ್ಳೇದು ಕಾಂಟ್ರಾಕ್ಟ್ ಮಾಡಿದ್ರು ಕೂಡ ಅದರಲ್ಲಿ ಹುಳುಕನ್ನು ಹುಡುಕುವಂಥದ್ದು ಸಹಜ. ಹಾಗಾಗಿ ಅದರಿಂದ ಸಂಘಟನೆಗೆ ಪಕ್ಷಕ್ಕೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳುವಂಥ ರೀತಿಯಲ್ಲಿ ನಾನು
ಓಕೆ
ಕಾಂಟ್ರಾಕ್ಟ್ ಮಾಡಲಿಲ್ಲ.
ಓಕೆ ಅದರ ಜೊತೆಯಲ್ಲಿ ನೀವೀಗ ಸತತ ನಾಲ್ಕು ಬಾರಿ ಶೃಂಗೇರಿಯ P C L D bank, ಭೂಅಭಿವೃದ್ಧಿ ಬ್ಯಾಂಕಿನಲ್ಲಿ ನಿರ್ದೇಶಕರಾಗಿ ಮೂರು ಬಾರಿ ಅಧ್ಯಕ್ಷರಾಗಿದ್ರಿ. ಆ ಒಂದು ಸಹಕಾರಿ ಕ್ಷೇತ್ರ ಜರ್ನಿ ಆಗಿರ್ಬೋದು, ಮೂರು ಬಾರಿ ಹದಿನೈದು ವರ್ಷಗಳ ಕಾಲ ಅಧ್ಯಕ್ಷರಾಗುವಂಥದ್ದು ಅದೇನು ಈಸಿಯ ಮಾತಲ್ಲ. ಇಪ್ಪತ್ತು ವರ್ಷ ನಿರ್ದೇಶಕರಾಗಿ ಹದಿನೈದು ವರ್ಷ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರಿ. ಆ ಒಂದು ಪಿ ಸಿ ಎಲ್ ಡಿ ಬ್ಯಾಂಕಿನ ಚುನಾವಣೆ ಆಗಿರ್ಬೋದು, ಆ ಒಂದು ಜರ್ನಿಯನ್ನು ಇಪ್ಪತ್ತು ವರ್ಷಗಳ ಜರ್ನಿ ಕೊಡ್ತೀನಿ.
ಅಂದರೆ ನನ್ನ ಆ ಇದು ರಾಜಕೀಯ ಪಕ್ಷದ ಸಂಘಟನೆ ಬಿಟ್ಟು ಸಾರ್ವಜನಿಕವಾಗಿ ಚುನಾವಣೆ ಅಂತ ಹೇಳುವಂಥದ್ದು ಪ್ರಾರಂಭ ಆಗಿದ್ದೇ ಎರಡು ಸಾವಿರದ ಐದರ ನಮ್ಮ ಪಿಕಾರ್ಡ್ ಬ್ಯಾಂಕ್ ಚುನಾವಣೆಯಿಂದ.
ಓಕೆ
ಆಗ ಪಿಕಾರ್ಡ್ ಬ್ಯಾಂಕಲ್ಲಿ ಜನರಲ್ ಸೀಟ್ ಅಂತ ಇತ್ತು, ಆ ಸಾಗರೇತರ ಕ್ಷೇತ್ರ.
ಓಕೆ ಹ್ಮ್ ಓಕೆ
ಅದು ಇಡೀ ತಾಲೂಕಿಗೆ ಒಂದು, ಸುಮಾರು ಒಂದು ನಾನೂರು ಐನೂರು ಮತದಾರರು ಇರೋರು.
ಹ್ಮ್
ಅದು ಒಂದು ಜಿಲ್ಲಾ ಪಂಚಾಯತ್ ಚುನಾವಣೆ ಎದುರಿಸಿದಷ್ಟೇ ಕಷ್ಟ, ಇಡೀ ತಾಲೂಕನ್ನು ಓಡಾಡಬೇಕು ಅಂತ ಚುನಾವಣೆಯಲ್ಲಿ ಎರಡು ಸಾವಿರದ ಐದರಲ್ಲಿ ಗೆದ್ದೆ, ಹತ್ತರಲ್ಲಿ ಗೆದ್ದೆ.
ಕರೆಕ್ಟ್, ಹೌದು. ಹ್ಮ್
ಆಮೇಲೆ ಅದು ಏನು ಸ್ಥಾನಗಳ ವರ್ಗೀಕರಣ ಆಯಿತು, ಮೀಸಲಾತಿ ಬಂತು.
okay ಓಕೆ
ಹಾಗಾಗಿ ಆಗ ಈ ಸಾಲ್ಗಾರೇತರ ಸಾಮಾನ್ಯ ಕ್ಷೇತ್ರ ಅನ್ನೋದು ಹೊರಟೋಯ್ತು.
ಓಕೆ
ಕೆರೆಕಟ್ಟೆಯಿಂದ ಗೆದ್ದೆ ಒಂದ್ಸರಿ, ಕುಂಚವೇಲಿಂದ ಗೆದ್ದೆ, ಹೀಗೆಲ್ಲ.
ಓಕೆ ಓಕೆ ಈ ಬಾರಿ ಚುನಾವಣೆ ಕೂಡ ಸ್ಪರ್ಧೆ ಮಾಡ್ತಾರೆ, ಕೆಲವು ಮತಗಳ ಅಂತರದಲ್ಲಿ ಆ ಸೋಲನ್ನ ಕಾಣ್ತಾನೆ.
ಹೌದು.
ಯಾಕೆ ಈ ಒಂದು ಸೋಲಾಗಿರ್ಬೋದು ಅಥವಾ ಶೃಂಗೇರಿಯಲ್ಲಿ B J P P C L D bank ಅನ್ನ ಸಂಪೂರ್ಣವಾಗಿ ಬಿಜೆಪಿ ತನ್ನ ಹಿಡಿತದಲ್ಲಿ ಇಟ್ಕೊಂಡಿತ್ತು, ಹದಿನೈದು ವರ್ಷಗಳಿಂದ ನಯನ್ ಅವರು ಅಧ್ಯಕ್ಷ ಆಗಿದ್ರಿ, ಈ ಒಂದು ಸೋಲಿಗೆ ಕಾರಣ ಏನಾಯ್ತು?
ಒಂದು, ನಾವು ನಿರ್ದೇಶಕರಾಗಿ ಬ್ಯಾಂಕ್ ಒಳಗಡೆ ಹೋದಾಗ ಬ್ಯಾಂಕು ಒಂದು ಮೂವತ್ತು ನಲವತ್ತು ಪರ್ಸೆಂಟ್ ಐವತ್ತು ಪರ್ಸೆಂಟ್ ವಸಲಾತಿಯಲ್ಲಿತ್ತು. ಆ ನಂತರದ ದಿನಗಳಲ್ಲಿ ನಾನು ಅಧ್ಯಕ್ಷನಾಗಿ ಜವಾಬ್ದಾರಿ ತಗೊಳ್ಳುವಾಗ ಹದಿನೈದು ಇಪ್ಪತ್ತು ಇಪ್ಪತ್ತೈದು ಪರ್ಸೆಂಟ್ ಅಷ್ಟು ವಸಲಾತಿ.
Okay ಓಕೆ
ಪಿಕಾರ್ಡ್ ಬ್ಯಾಂಕ್ನಲ್ಲಿ ವ್ಯವಸ್ಥೆ ಹೇಗೆ ಸಾಲ ಕೊಡೋದು ಅಂತ ಹೇಳಿದ್ರೆ, ನಬಾರ್ಡ್ ರಾಜ್ಯ ಸರ್ಕಾರದ ಜವಾಬ್ದಾರಿ ಮುಖಾಂತರ ನಮ್ಮ ಲ್ಯಾಂಡ್ ಬ್ಯಾಂಕಿಗೆ ಹಣ ಬಿಡುಗಡೆ ಮಾಡ್ತದೆ.
yes
land ಬ್ಯಾಂಕ್ನವರು ನಮ್ಮ ವಸಲಾತಿ ಆಧಾರದಲ್ಲಿ ನಮಗೆ ಲೋನ್ಗಳನ್ನು ಕೊಡ್ತಾ ಹೋಗ್ತಾರೆ.
okay
ಅವಾಗ ನಮ್ಮದು ಇಪ್ಪತ್ತೈದು ಮೂವತ್ತು ಪರ್ಸೆಂಟ್ ಇರೋದ್ರಿಂದ ನಮಗೆ ಇಪ್ಪತ್ತು ಲಕ್ಷ ಮೂವತ್ತು ಲಕ್ಷ ಲೋನ್ ಕೊಡೋರು. ಒಂದು ಹಂತದಲ್ಲಿ ಒಂದ್ಸರಿ ನಮ್ಮದು ಡಿಸ್ಟಿಕ್ ಅಡ್ವೈಸರಿ ಕಮಿಟಿ ಅಂತ ಆಗುತ್ತೆ ಡಿ ಎಸ್ C.
Okay.
ಆ ಮೀಟಿಂಗ್ನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು, ಈಗಿನ ಅಧ್ಯಕ್ಷರೇ ಅಧ್ಯಕ್ಷರಾಗಿದ್ದರು, ಷಡಾಕ್ಷರಿ ಅಂತ.
ಹ್ಮ್. ಓಕೆ.
ನೋಡಿ ಶೃಂಗೇರಿ ಅಧ್ಯಕ್ಷರೇ, ನಿಮ್ಮ ಬ್ಯಾಂಕನ್ನು ಲಿಕ್ವಿಡಿಟಿಗೆ ಬರೀತೀನಿ ಅಂತ, ಇಲ್ಲಾಂದ್ರೆ ನರಸಿಂಹರಾಜಪುರ ಆ ಕಡೆ ಎಲ್ಲಾದರೂ ಮರ್ಜ್ ಮಾಡ್ತೀವಿ ಅದನ್ನು.
ಹಾಂ. ಹಾಂ.
ತುಂಬ ಕಷ್ಟ ಇತ್ತು ನಮಗೆ ಅವತ್ತು.
ಓಕೆ.
ನಮ್ಮ ನೌಕರರಿಗೆ ಸಂಬಳ ಕೊಡ್ಲಿಕ್ಕೆ ಕೂಡ ದುಡ್ಡಿರಲಿಲ್ಲ.
ಓಕೆ.
ಅವತ್ತು ಚಿಕ್ಕಮಗಳೂರಿಂದ ನಾನು ನಮ್ಮ ಮ್ಯಾನೇಜರ್ ಬಂದು ತೀರ್ಮಾನ ಮಾಡಿದ್ವಿ, ಈ ಬ್ಯಾಂಕನ್ನು ಮೇಲೆ ಎತ್ತಬೇಕು ಅಂತ. ಆಮೇಲೆ ನಾವು ಇಲ್ಲಿ ಓನ್ ಫಂಡು ಪ್ರಾರಂಭ ಮಾಡಿದ್ವಿ, ಪಿಗ್ಮಿ ಪ್ರಾರಂಭ ಮಾಡಿದ್ವಿ, ಸ್ಟಾಂಪ್ ಆ್ಯಂಡ್ ಪ್ರಾರಂಭ ಮಾಡಿದ್ವಿ.
ಹ್ಮ್.
ಇದೆಲ್ಲ ಆಗಿ ಬೆಳೀತಾ ಬೆಳೀತಾ ಬ್ಯಾಂಕು ಒಂದು ಹಂತಕ್ಕೆ ಬಂತು. ಸರ್ಕಾರದ ಕೆಲವು ಸಾಲಮನ್ನಾ ಯೋಜನೆಗಳಲ್ಲೂ ಕೂಡ ನಮಗೆ ವಸೂಲಾತಿ ಅನುಕೂಲ ಆಗಿದೆ.
ಓಕೆ.
ಆಮೇಲೆ ಎರಡು ವರ್ಷ ಮೂರು ವರ್ಷ ಸತತವಾಗಿ ನಾವು ಜಿಲ್ಲೆಯಲ್ಲಿ ಎರಡನೇ ಸ್ಥಾನ, ಮೂಡಿಗೆರೆ ಫಸ್ಟು, ನಾವು ಸುಮಾರು ಎಂಬತ್ತು ಎಪ್ಪತ್ತೈದು ಈ ಥರ ವಸೂಲಾತಿ ಮಾಡಿದ್ವಿ.
ಓಕೆ. ಹ್ಮ್. ಹ್ಮ್.
ಬ್ಯಾಂಕಿನ ಕಟ್ಟಡ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಪ್ರಾರಂಭ ಆಗಿ ಸ್ವಲ್ಪ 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 ರಿನೋವೇಷನ್ ಆಗಿ ಬಿದ್ದು ಹೋಗೋ ಪರಿಸ್ಥಿತಿ ಇದೆ.
ಎಸ್.
ಈಗ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ.
ಎಸ್.
ಒಂದು ಹೊಸ ಕಟ್ಟಡ ಮಾಡ್ಲಿಕ್ಕೆ ಹೊರಟ್ವಿ.
ಓಕೆ.
ನಮ್ಗೆ ಅವತ್ತು ಏನು
ಆ ಕಟ್ಟಡ, ಹೊಸ ಕಟ್ಟಡ ಬಹುತೇಕ ಪೂರ್ಣ ಆಗಿರುವಂತ.
ಬಹುತೇಕ ಪೂರ್ಣ ಆಗಿದೆ. ಏನಂದ್ರೆ ಒಳಗಡೆ ಇಂಟೀರಿಯರ್ ಫರ್ನಿಚರ್ಸ್ ವರ್ಕ್ ಒಂದು ಬಿಟ್ರೆ ಮತ್ತೆಲ್ಲವೂ ಪೂರ್ಣ ಆಗಿದೆ.
ಓಕೆ. ಓಕೆ.
ಆ ಆಗ ನಮ್ಗೇನಾಯ್ತು ಅಂತ ಹೇಳಿದ್ರೆ ಲೋಕಸಭಾ ನಿಧಿ, ಶಾಸಕರ ನಿಧಿ ಯಾವುದೂ ಬರಲಿಲ್ಲ.
ಎಸ್. ಹ್ಮ್.
ನಮ್ಮದು ಬ್ಯಾಂಕ್ ಬಿಲ್ಡಿಂಗ್ ಮಾಡ್ಲಿಕ್ಕೆ ಹೊರಟಾಗ ನಮಗೆ ನಮ್ಮ ಇಲಾಖೆ ಅನುಮತಿ ತಗೊಳ್ಬೇಕು. ಆಗ ಅವರು ಏನು ಹೇಳ್ತಾರೆ ಅಂತ ಹೇಳಿದ್ರೆ, ನಿಮ್ಮ ಬ್ಯಾಂಕ್ ಲಾಭದಲ್ಲಿಲ್ಲ, ಹಾಗಾಗಿ ನೀವು ಮಾಡ್ಲಿಕ್ಕೆ ಬರೋದಿಲ್ಲ ಅಂತ.
ಎಸ್. ಹ್ಮ್.
ಬ್ಯಾಂಕ್ ಲಾಭಕ್ಕೆ ಬಂದ ಮೇಲೆ ಲಾಭಾಂಶದ ಹಣವನ್ನು ಇಟ್ಕೊಂಡು ಅರವತ್ತು ಲಕ್ಷ ಅದನ್ನು ಬಳಸಿ ಬಿಲ್ಡಿಂಗ್ ಮಾಡಿದ್ವಿ.
ಓಕೆ.
ಒಂದು ಹತ್ತು ಲಕ್ಷ ರೂಪಾಯಿ ರಾಜೇಗೌಡರು ಕೊಟ್ಟರು.
ಹ್ಮ್.
ಸ್ವಲ್ಪ ಮೇಲ್ಗಡೆಯ ಒಂದು ಮೇಲ್ಛಾವಣಿಯನ್ನ ಮಾಡಿ ಅಂತ ಹೇಳಿದರು, ನಾವು ಮಾಡಿದ್ದೀವಿ, ಆ ದುಡ್ಡು ಕೊಡ್ತೀವಿ ಅಂತ ಹೇಳಿದ್ದಾರೆ ಶಾಸಕರು.
ಓಕೆ.
ನಾವು ಏನು ನಮ್ಮ ಹಂತದಲ್ಲಿ ಕೆಲಸ ಮಾಡಿದ್ವಿ ಅದರ ಒಂದು ರೂಪಾಯಿ ಸಾಲವನ್ನು ಕೂಡ ನಾವು ಇಟ್ಕೊಳ್ಳಿಲ್ಲ.
ಓಕೆ.
ಕಾಂಟ್ರಾಕ್ಟಿಗೆ ದುಡ್ಡು ಕೊಡ್ಲಿಕ್ಕಿದೆ, ಶಾಸಕರು ಕೊಟ್ಟ ನಂತರ ದುಡ್ಡು ಜಮೆ ಆಗ್ತದೆ. ಬಟ್ ನಮ್ಮ ಜವಾಬ್ದಾರಿಯಿಂದ ನಾವೇನು ಎಷ್ಟು ಬಿಲ್ಡಿಂಗ್ ಮಾಡ್ಲಿಕ್ಕೆ ಅಂತ ಹೊರಟಿದ್ವಿ ಅದಷ್ಟರದ್ದು ಬಿಲ್ಲನ್ನು ಕೂಡ ಕೊಟ್ಟಿದ್ದೀವಿ.
ಓಕೆ. ಹ್ಮ್. ಓಕೆ. ಅಂದ್ರೆ ಇಷ್ಟೆಲ್ಲ ಮಾಡಿದ್ರು ಕೂಡ ಈ ಒಂದು ಸೋಲಿಗೆ ಯಾಕೆ ಕಾರಣ ಆಯ್ತು ಈ ಬಾರಿ ಚುನಾವಣೆಯಲ್ಲಿ?
ಅಂದರೆ ಒಂದು ಇಷ್ಟು ವರ್ಷಗಳ ನಂತರ ಬದಲಾವಣೆ ಮಾಡಬೇಕು ಅಂತಲೂ ಇರ್ಬೋದು.
ಎಸ್. ಓಕೆ.
ಆಮೇಲೆ ಸಹಜವಾಗಿ ಚುನಾವಣೆಗಿಂತ ಮೊದಲು ನಮ್ಮಲ್ಲಿ ಎಲ್ಲ ಪಕ್ಷಗಳದ್ದು ಒಂದು ಮಾತುಕತೆ ಆಗಿತ್ತು, ಕೋರ್ಟಿಂದ ವೋಟ್ ತರೋದು ಬೇಡ ಅಂತ.
ಎಸ್. ಹಾಂ.
ಕೋರ್ಟಿಂದ ವೋಟ್ ತರಲಿಲ್ಲ.
ಓಕೆ.
ನಮ್ಮ ಪರವಾಗಿ ವೋಟ್ ಹಾಕುವಂತ ಒಂದೇ ಒಂದು ಶೇರ್ಗಳನ್ನು ನಾವು ಹಾಕಿಸ್ಲಿಲ್ಲ.
ಓಕೆ.
ನಮ್ಮ ಉದ್ದೇಶ ಏನಿತ್ತು ಅಂದ್ರೆ ಚುನಾವಣೆಗೆ ನಿಲ್ಬಾರ್ದು ಈ ಸರಿ ಅಂತಿತ್ತು, ಆಯ್ತು ಸಾಕು ಅಂತ. ಒಟ್ಟು ನಮ್ಮದೇ ಒಂದು ತಂಡ ಅಂತ ಏನಿದ್ರು ಅವರು ನೀವು ನಿಲ್ಲಿಲ್ಲ ಅಂದ್ರೆ ನಾವು ನಿಲ್ಲೋದಿಲ್ಲ ಅಂತ.
ಹ್ಮ್.
ಹಾಗಾಗಿ ನನಗೆ ಗೊತ್ತಿತ್ತು ಅಲ್ಲಿ ವೋಟ್ ಇಲ್ಲ ಅಂತ ಹೇಳುವಂಥದ್ದು.
ಓಕೆ. ಹ್ಮ್.
ಬರೀ ಇಪ್ಪತ್ತು ಇಪ್ಪತ್ತೊಂದು ವೋಟ್ ಇದ್ದಿದ್ದು, ನಾಲ್ಕ ಐದ ಮಾತ್ರ ಭಾರತೀಯ ಜನತಾ ಪಕ್ಷದ ಬೇಸಿರುವಂಥ ವೋಟ್ಗಳು.
ಓಕೆ. ಓಕೆ.
ಮತ್ತೆ ಎಲ್ಲವೂ ನನ್ನ ಎದುರುಗಡೆ ಒಬ್ಬರು ಚುನಾವಣೆ ನಿಂತಿದ್ರು, ಅವರ ಕುಟುಂಬದ ವೋಟ್ಗಳೇ ಇದ್ದಿದ್ದು.
ಹಾಂ.
ಹಾಗಾಗಿ ಸಹಜವಾಗಿ ಬಹುಶಃ ಅವರಿಗೆ ಜನ ವೋಟ್ ಕೊಟ್ಟಿರ್ಬೋದು. ನಮ್ಮ ಸಾಮರ್ಥ್ಯ ಅವರ ಎದುರುಗಡೆ ತುಲನೆ ಮಾಡಿದಾಗ ಸಾಲದು ಅಂತ ಅನ್ಸಿರ್ಬೋದು. ಚುನಾವಣೆ ಅಂದ್ರೆ ಹಾಗೆ ತಾನೆ, ಸೋಲಾಗಿದೆ.
ಹ್ಮ್ ಓಕೆ. ಈಗ ಪ್ರಸ್ತುತ ನೀವು ಸಹಕಾರಿ ಭಾರತೀಯ ಜಿಲ್ಲಾಧ್ಯಕ್ಷರಾಗಿದ್ದೀರಾ, ಜಿಲ್ಲಾಧ್ಯಕ್ಷರಾಗಿ ಚಿಕ್ಕಮಗಳೂರು ಜಿಲ್ಲಾಧ್ಯಕ್ಷರಾಗಿ ನೀವು ಸಹಕಾರಿ ಇದ್ರ ಕುರಿತಾಗಿ ಸಂಘಟನೆ ಮಾಡ್ತಾ ಇದ್ದೀರಾ.
ಸಹಕಾರ ಭಾರತಿ ಜಿಲ್ಲಾಧ್ಯಕ್ಷನಾಗಿದ್ದೀನಿ. ಹೌದು, ಮಾಡ್ತಾ ಇದ್ದೀವಿ.
ಹೇಗಿದೆ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಒಂದು ಸೇವೆ ಯಾವ ರೀತಿ ಮಾಡ್ತೀರಾ?
ಇನ್ನೂ ನಾವು ಜನವರಿನಲ್ಲಿ ಜವಾಬ್ದಾರಿ ತಗೊಂಡಿದ್ದು. ಈಗಾಗಲೇ ಎಲ್ಲ ತಾಲೂಕು ಸಮಿತಿಗಳ ರಚನೆ ಆಗಿದೆ. ಜಿಲ್ಲಾ ಸಮಿತಿ ರಚನೆಯಾಗಿ ನಾಡ್ದು ಇಪ್ಪತ್ತನೇ ತಾರೀಕು ಜಿಲ್ಲಾ ಸಮಿತಿಯ ಮೊದಲ ಸಭೆಯನ್ನು ಮಾಡ್ತಾ ಇದ್ದೀವಿ.
ಓಕೆ.
ಸಂಘಟನೆಗಳನ್ನು ಮಾಡಬೇಕು, ಮಾಡ್ತೀವಿ, ಎಲ್ಲರ ಸಹಕಾರ ತಗೊಂಡು.
ಹ್ಮ್ ಓಕೆ.
ಹ್ಮ್
ಪ್ರಮುಖವಾಗಿ ನಯನ್ ಅವರೇ, ಅದರ ಜೊತೆಲಿ ನೀವು ಬೇರೆ ಬೇರೆ ಸಂಘಟನೆಗಳಲ್ಲಿ ಒಂದು ಶಿಕ್ಷಣ ಸಂಸ್ಥೆ ಟ್ರಸ್ಟ್ನ ಉಪಾಧ್ಯಕ್ಷರಾಗಿ ಬೇರೆ ಬೇರೆ ಹಲವಾರು ಧಾರ್ಮಿಕ, ಸಾಂಸ್ಕೃತಿಕ ಹಾಗೆ ಆರ್ ಎಸ್ ಎಸ್ ನ ಹಲವಾರು ಸಂಘಟನೆಗಳಲ್ಲಿ ನೀವು ಗುರುತಿಸ್ಕೊಂಡಿದ್ದೀರಾ. ಈ ಎಲ್ಲ ಸಂಘಟನೆಗಳಾಗಿರ್ಬೋದು, ಇದ್ರ ಕುರಿತಾಗಿ ಏನ್ ಹೇಳ್ತೀರಾ?
ನಾನು ಮೊದಲು ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ಹೋರಾಟ ಸಮಿತಿ, ಸಂತ್ರಸ್ತರ ಹೋರಾಟ ಸಮಿತಿಯ ಕಾರ್ಯದರ್ಶಿಯಾಗಿ ಅನೇಕ ವರ್ಷಗಳ ಕಾಲ ಕೆಲಸ ಮಾಡಿದೆ. ಅಲ್ಲಿ ಒಂದಷ್ಟು ತುಂಬ ಪ್ರತಿಭಟನೆಗಳು, ಪಶ್ಚಿಮ ಘಟ್ಟ ಉಳಿಸಿ ಯೋಜನೆಯಲ್ಲಿ ಹಲವಾರು ವರ್ಷಗಳ ಕಾಲ ಅದರ ಜಿಲ್ಲಾ ಸಮಿತಿಯ ಉಪಾಧ್ಯಕ್ಷನಾಗಿ ಈ ಥರ ಎಲ್ಲ ಕೆಲಸ ಮಾಡಿದ್ದೀನಿ. ಹಾಗೇನೇ ಸಂಘ ಪರಿವಾರದ ಸಂಘಟನೆಗಳನ್ನು ತಗೊಂಡ್ರೆ ಭಾರತ್ ವಿಕಾಸ್ ಪರಿಷತ್ ಅಂತ ಇತ್ತು. ಅದರ ಒಂದು ಮೂರು ಬಾರಿ ಶೃಂಗೇರಿಯ ಘಟಕದ ಅಧ್ಯಕ್ಷ ಆಗಿ, ವಿದ್ಯಾಶಂಕರ್ ಶಾಖೆಯ ಅಧ್ಯಕ್ಷನಾಗಿ, ಆಮೇಲೆ ಪ್ರಾಂತೀಯ ಉಪಾಧ್ಯಕ್ಷನಾಗಿ ಕೆಲಸ ಮಾಡಿದೆ. ನಂತರ ಕಿಗ್ಗಾದಲ್ಲಿ ಒಂದು ಅಭಿನವ ರಮಾನಂದ ಪ್ರೌಢಶಾಲೆ ಅಂತಿತ್ತು, ಅದರ ಕಾರ್ಯದರ್ಶಿಯಾಗಿ ಒಂದಷ್ಟು ವರ್ಷಗಳ ಕಾಲ ಕೆಲಸ ಮಾಡಿದೆ. ಇಲ್ಲಿ ಜ್ಞಾನಭಾರತಿ ಟ್ರಸ್ಟಿನ ಅಧ್ಯಕ್ಷನಾಗಿ, ಆ ಶಾಲಾ ಸಮಿತಿಯ ಉಪಾಧ್ಯಕ್ಷನಾಗಿ, ಈಗ ಶೃಂಗೇರಿನಲ್ಲಿ ಪ್ರಸ್ತುತ ನಾಗರಿಕ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷನಾಗಿ ಒಂದಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ತಾ ಇದ್ದೀವಿ.
ಓಕೆ.
ಹ್ಮ್
ಈ ಚುನಾವಣೆ ಮತ್ತು ಸಂಘಟನೆ ಅಂತ ಬಂದಾಗ ನಯನ್ ಅವರ ಮೊದಲ ಆಯ್ಕೆ ಯಾವ್ದಾಗಿರುತ್ತೆ?
ಮೊದಲಿಂದಲೂ ಸಂಘಟನೆನೇ ನಮ್ಮ ಆಯ್ಕೆ ಇತ್ತು. ಅನಿವಾರ್ಯವಾಗಿ ಚುನಾವಣೆಗೆ ಹೋಗುವಂಥ ಸಂದರ್ಭ ಬಂತು. ಚುನಾವಣೆಗೆ ನಿಂತು ಜನಪ್ರತಿನಿಧಿ ಆಗಬೇಕು ಅಂತ ಹೇಳುವಂಥ ಕನಸು ಹೊತ್ತು ಬಂದವರಲ್ಲ, ನಮಗದು ಆಗುತ್ತೆ ಅಂತ ಹೇಳುವಂಥ ಒಂದು ನಂಬಿಕೆ ವಿಶ್ವಾಸವೂ ಇರಲಿಲ್ಲ ನಾವು ರಾಜಕೀಯ ಪ್ರಾರಂಭ ಮಾಡಿದಾಗ.
ಓಕೆ ಓಕೆ
ಅನಿವಾರ್ಯವಾಗಿ ಬಂದಿರತಕ್ಕಂಥ ಅವಕಾಶಗಳಿದೆಲ್ಲ, ಒಂದಷ್ಟು ಅವಕಾಶ ಸಿಕ್ಕಿದೆ.
ಓಕೆ ಓಕೆ. ನೀವು ಎರಡ್ ಸಾವಿರದ ಹದಿನೆಂಟು ಹಾಗೂ ಇಪ್ಪತ್ತ್ ಮೂರರಲ್ಲಿ ವಿಧಾನಸಭೆ ಚುನಾವಣೆ ಟಿಕೆಟ್ಗೆ ಕೂಡ ನೀವು ಟಿಕೆಟ್ನ ಆಸ್ಪರೆಂಟ್ ಆಗಿರ್ತೀರಾ, ಟಿಕೆಟ್ ಕೂಡ ಟ್ರೈ ಮಾಡ್ತೀರಾ.
ಹೌದು,
ಮುಂದಿನ ದಿನಗಳಲ್ಲಿ ಏನಾದ್ರು ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಶೃಂಗೇರಿ ಕ್ಷೇತ್ರದಿಂದ ಟಿಕೆಟ್ನ ನಿರೀಕ್ಷೆಯನ್ನ ಇಟ್ಕೊಂಡಿದ್ದೀರಾ?
ಇವತ್ತು ಹೋಗುವಂಥ ಪರಿಸ್ಥಿತಿನಲ್ಲಿ ರಾಜಕಾರಣ ಇದ್ರೆ ನನ್ನಂಥವರು ಗ್ರಾಮ ಪಂಚಾಯತಿ ಚುನಾವಣೆಗೂ ಸ್ಪರ್ಧೆ ಮಾಡ್ಲಿಕ್ಕೆ ಸಾಧ್ಯತೆ ಇಲ್ಲ.
ಓಕೆ
ಇವತ್ತು ಜಿಲ್ಲಾ ಪಂಚಾಯತು ಆಮೇಲೆ ಶಾಸಕರ ಚುನಾವಣೆಗೆ ಏನೆಲ್ಲ ವ್ಯವಸ್ಥೆಗಳು ಬೇಕು ಅಂತ ಹೇಳುವಂಥದ್ದು ಒಬ್ಬರು ಪತ್ರಿಕಾ ಮಾಧ್ಯಮದವರಾಗಿ ತಮಗೆ ಗೊತ್ತಿದೆ. ಆ ರೀತಿಯ ಸಾಮರ್ಥ್ಯ ಇಲ್ಲ.
okay
ಅವಕಾಶಗಳು ಬದಲಾವಣೆ ಆಗಿ ಏನಾದ್ರೂ ಹಣ ಇಲ್ಲದೆ ಚುನಾವಣೆ ನಡೀತದೆ ಅಂತ ಸಂದರ್ಭದಲ್ಲಿ ಬಹುಶಃ ನಯನಂತವರು ಸ್ಪರ್ಧೆಗೆ ನಿಲ್ಲಬಹುದು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಬಟ್ ಈಗಿನ ಪರಿಸ್ಥಿತಿನಲ್ಲಿ ಸಾಧ್ಯತೆ ಇಲ್ಲ.
okay
ಇವತ್ತು ಬಹುತೇಕ ನನ್ನ ಅಭಿಪ್ರಾಯ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಬಹುತೇಕ ಒಂದು ಕೋಟಿ ರೂಪಾಯಿ ಬೇಕಾಗ್ಬೋದು.
yes ಈಗೇನು ಸದ್ಯ ಎಲ್ಲ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ.
ಎಲ್ಲಿಂದ ತರೋದು?
ನೀವು ಈ ಹಿಂದೆಯೂ ಕೂಡ ಒಂದು ಬಾರಿ ಜಿಲ್ಲಾ ಪಂಚಾಯತ್ ಚುನಾವಣೆಯ ಟಿಕೆಟ್ ಆಸ್ಪಿರೆಂಟ್ ಆಗಿದ್ರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇತ್ತು. ಮುಂದೆ ಏನಾದ್ರೂ ಕೂಡ ಜಿಲ್ಲಾ ಪಂಚಾಯತ್ ಚುನಾವಣೆ ಏನು ಶಾರ್ಟ್ಲಿ ಇರುವಂತ ಒಂದು ಮೂರ್ನಾಲ್ಕು ತಿಂಗಳಲ್ಲಿ ಆ ಒಂದು ಚುನಾವಣೆಗೆ ಸ್ಪರ್ಧೆ ಮಾಡುವ ಆಸಕ್ತಿ ಏನಾದ್ರೂ ಇದೆಯಾ?
ನಾನು ಮೊದಲಿಗೆ ಎರಡು ಸಾವಿರದ ಐದರಲ್ಲಿ ಪ್ರಯತ್ನ ಮಾಡಿದ್ದೆ, ಆವಾಗ ಗೆಲ್ಲುವಂಥ ಅವಕಾಶ ಇತ್ತು. ಆಮೇಲೆ ಎರಡು ಸಾವಿರದ ಹನ್ನೊಂದರಲ್ಲೂ ಹತ್ತರಲ್ಲೂ ಕೂಡ ಗೆಲ್ಲುವಂಥ ಅವಕಾಶ ಇತ್ತು. ಆಮೇಲೆ ನಾನು ಕೇಳಲಿಕ್ಕೆ ಹೋಗಲಿಲ್ಲ, ಮೀಸಲಾತಿ ಬೇರೆ ಬೇರೆ ಕಡೆಗಳಲ್ಲಿ ಬದಲಾವಣೆ ಆಯಿತು. ಈಗ ಇವತ್ತಿನ ಸಂದರ್ಭದಲ್ಲಿ ಯೋಚನೆ ಮಾಡಿ ನೋಡಬೇಕು. ನಮ್ಮ ಅನೇಕ ಜನ ಸ್ನೇಹಿತರು, ಪಕ್ಷದಲ್ಲಿ ಕೆಲ ನಮ್ಮ ಹಿತ ಹಿತೈಷಿಗಳು, ಆಮೇಲೆ ನಮ್ಮನ್ನ ಬೆಳೆಸಿದಂಥ ಅನೇಕ ಜನ ಪರಿವಾರದ ನಾಯಕರುಗಳಿದ್ದಾರೆ. ಅವರ ಅಭಿಪ್ರಾಯ ಎಲ್ಲ ತಗೊಂಡು ಅವತ್ತಿನ ಪರಿಸ್ಥಿತಿ ನೋಡಿ ಮುಂದುವರಿಬೇಕೇ ಬಿಟ್ರೆ ಈಗಿನ ಪರಿಸ್ಥಿತಿಯಲ್ಲಿ ಯೋಚನೆ ಮಾಡಿದ್ರೆ ಕಷ್ಟ ಅಂತ ಅನ್ಸುತ್ತೆ.
ಓಕೆ ನಯನ್ ಅವರೇ, ನೀವು ಬಿಜೆಪಿ ಆಗಿರ್ಬೋದು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ, ಬೇರೆ ಬೇರೆ ಸಂಘಟನೆಗಳಲ್ಲಿ ಹಲವಾರು ವರ್ಷಗಳಿಂದ ಗುರುತಿಸ್ಕೊಂಡಿದ್ದೀರಾ. ಕೊನೆಯದಾಗಿ ಬಿಜೆಪಿ ಪಕ್ಷದಿಂದ ನೀವೇನು ನಿರೀಕ್ಷೆ ಮಾಡ್ತಾ ಇದ್ದೀರಾ?
ಒಂದು ಯಾವ ಒಂದು ತತ್ವ ಸಿದ್ಧಾಂತದ ಮೇಲೆ ನಮ್ಮ ಹಿರಿಯರು ಪಕ್ಷವನ್ನು ಕಟ್ಟಿ ಬೆಳೆಸಿದ್ರು, ಅದು ಜನಸಂಘ ಇರ್ಬೋದು, ದೀನ್ ದಯಾಳ್ ಉಪಾಧ್ಯಾಯರು, ಶ್ಯಾಮ್ ಪ್ರಸಾದ್ ಮುಖರ್ಜಿ, ನಂತರದ ದಿನಗಳಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು, ಅಡ್ವಾಣಿಯವರು, ಇವತ್ತು ನರೇಂದ್ರ ಮೋದಿಯವರು. ಅವ್ರ ಕನಸೇನಿದೆ, ಈ ರಾಷ್ಟ್ರವನ್ನು ವಿಶ್ವದಲ್ಲಿ ಒಂದು ಸಮರ್ಥ ದೇಶವಾಗಿ ನಿಲ್ಲಿಸಬೇಕು, ವಿಶ್ವಗುರು ಮಾಡಬೇಕು ಅಂತ ಹೇಳುವಂಥ ಪ್ರಯತ್ನದಲ್ಲಿ ಇದ್ದಾರೆ. ಒಂದಷ್ಟು ಯಶಸ್ವಿನೂ ಆಗ್ತಾ ಇದ್ದಾರೆ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ. ಅವರ ಒಂದು ಏನು ಅವಿರತ ಶ್ರಮಕ್ಕೆ ನಾವೆಲ್ಲ ಅವ್ರ ಜೊತೆ ಗಟ್ಟಿಯಾಗಿ ನಿಲ್ಲಬೇಕು. ಇವತ್ತು ರಾಜಕಾರಣ ಎಲ್ಲ ಪಕ್ಷದ್ದು ನಾವು ನೋಡ್ತಾ ಇದ್ದೀವಿ ರಾಜ್ಯದಲ್ಲಿ ಯಾವ ರೀತಿ ಇದೆ ಅಂತ ಹೇಳುವಂಥದ್ದು. ಇದೇ ರೀತಿ ನಡ್ಕೊಂಡು ಹೋದರೆ ನಮ್ಮ ಗುರಿ ಮುಟ್ಟೋದು ಬಹುತೇಕ ಕಷ್ಟ. ಇವನ್ನು ಬಿ ಜೆ ಪಿ ಕೂಡ ಅದಕ್ಕೆ ಇವತ್ತು ಹೊರತಾಗಿಲ್ಲ, ನೋಡ್ತಾ ಇದ್ದೀರಿ ನೀವು. ಹಾಗಾಗಿ ಪ್ರಾಮಾಣಿಕವಾಗಿ ಪಕ್ಷದ ಸಂಘಟನೆ ಮಾಡುವಂತಹ ಜವಾಬ್ದಾರಿ ಹೊರುವಂಥ ಅನೇಕ ಜನ ಕಾರ್ಯಕರ್ತರನ್ನ ಬೆಳೆಸುವಂಥದ್ದು ನಮ್ಮೆಲ್ಲರ, ನಮ್ಮ ಹಿರಿಯರ ಒಂದು ಆದ್ಯ ಕರ್ತವ್ಯ ಆಗಬೇಕು ಅಂತ ಹೇಳುವಂಥದ್ದು ನನ್ನ ಅಭಿಪ್ರಾಯ. ಅದು ಸ್ವಲ್ಪ ಎಲ್ಲೋ ಕಡಿಮೆ ಆಗ್ತಿದೆಯೇನೋ ಇವತ್ತು. ಏನು ಪ್ರಾಮಾಣಿಕವಾಗಿ ಕೆಲಸ ಮಾಡುವಂಥ ಕಾರ್ಯಕರ್ತರು ಒಂದಷ್ಟು ಜನ ಇವತ್ತು ಮನೆಯಲ್ಲಿ ಕೂತಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಅವರನ್ನೆಲ್ಲ ಮನೆಯಿಂದ ಹೊರಡಿಸಿ ಏನಾದರೂ ಕೆಲಸಕ್ಕೆ ಕೈ ಹಚ್ಚಿಸಿದ್ರೆ ಖಂಡಿತವಾಗೂ ಭಾರತೀಯ ಜನತಾ ಪಕ್ಷಕ್ಕೆ ಗೆಲುವು ಮತ್ತೊಮ್ಮೆ ಇದೆ ಅಂತ ಹೇಳ್ತೇನೆ.
ಈಗ ನೇರವಾಗಿ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ನಯನ್ ಅವರು ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ಮನೆಯಿಂದ ಹೊರಗೆ ಹೊರಟು ಪಕ್ಷದ ಪರವಾಗಿ, ಅಭ್ಯರ್ಥಿಯ ಪರವಾಗಿ ಅಥವಾ ನೀವೇ ಅಭ್ಯರ್ಥಿ ಆದ್ರೆ ಏನೋ ಗೊತ್ತಿಲ್ಲ, ಒಟ್ಟಾಗಿ ಕೆಲಸ ಮಾಡಕ್ಕೆ ಸಿದ್ಧರಿದಾರ?
ಈಗ ನಮಗೆ ನಮ್ಮ ಹಿರಿಯರು ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ನೀನು ಒಂದು ರಾಜಕೀಯ ಪಕ್ಷದ ಅಂಗ ಆಗಿದೆಯಾ ಅನ್ನೋದು ಮರೆತು ಬಿಡಬೇಕು. ಸಹಕಾರ ಭಾರತೀಯ ಜಿಲ್ಲಾಧ್ಯಕ್ಷನಾಗಿ ಕೆಲಸ ಮಾಡ್ತಿದ್ದಿ, ಇಲ್ಲಿ ರಾಜಕಾರಣ ಇಲ್ಲ. ಹಾಗಾಗಿ ಅವರು ಏನು ಹೇಳ್ತಾರೆ ಅನ್ನೋದು ಆಧಾರದ ಮೇಲೆ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೆ ನಿಲ್ಲೋದು ಬಿಡೋದು ಅಥವಾ ಸಕ್ರಿಯವಾಗಿ ಕೆಲಸ ಮಾಡೋದು, ಕೆಲಸ ಅಂತೂ ಮಾಡ್ಲಿಕ್ಕೆ ನಮ್ಗೆ ಹೇಳೇ ಹೇಳ್ತಾರೆ ಸಂಘಟನೆಯಿಂದ. ನಾವು ಏನು ಥರ್ಡ್ ಪಾರ್ಟಿ ಕ್ಯಾಂಪೇನ್ ಅಂತ ಏನು ಮಾಡ್ತೀವಿ ಅದನ್ನ ನಮ್ಮ ಪರಿವಾರದ ಎಲ್ಲ ಸಂಘಟನೆಗಳಿಗೂ ಆ ಸಂದರ್ಭದಲ್ಲಿ ಜವಾಬ್ದಾರಿಯನ್ನು ಕೊಡ್ತಾರೆ. ರಾಷ್ಟ್ರೀಯತೆಯ ಆಧಾರದ ಮೇಲೆ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಕೆಲಸ ಮಾಡೋದು, ಬೇರೆ ಆಯ್ಕೆ ಇಲ್ಲ ನಮಗೆ.
ಓಕೆ ಓಕೆ ನಯನ್ ಅವರೇ, ಇದುವರೆಗೂ ಒಂದು ಸಂದರ್ಶನದ ಭಾಗವಹಿಸಿ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಹಿಡಿದು ನೀವೇನು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಲ್ಲಿ ನಿಮ್ಮ ಒಂದು ಸ್ಟಾರ್ಟಿಂಗ್ ಪ್ರಾರಂಭಿಕ ಜೀವನ ಆಗಿರ್ಬೋದು, ಎರಡ್ ಸಾವಿರದ ಒಂದರಿಂದ ಹದಿನಾಲ್ಕರವರೆಗೆ ನೀವು ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಅಧ್ಯಕ್ಷರಾಗಿ ಮಾಡಿದಂತ ಪಕ್ಷ ಸಂಘಟನೆ ಆಗಿರ್ಬೋದು, ಎರಡ್ ಸಾವಿರದ ನಾಲ್ಕರಲ್ಲಿ ಏನು ಮೊದಲ ಬಾರಿ ಇಲ್ಲಿ ಶಾಸಕರಾಗಿ ಆ ಬಿಜೆಪಿ ಪಕ್ಷದ ಜೆ ಎನ್ ಜೀವರಾಜ್ ಅವರ ಆಯ್ಕೆಯಾದ ವಿಚಾರ ಆಗಿರ್ಬೋದು, ನಂತರದಲ್ಲಾಗಿದ್ದ ಅಭಿವೃದ್ಧಿ ಕೆಲಸಗಳ ಕುರಿತಾಗಿ ಆಗಿರ್ಬೋದು, ಹಾಗೆ ನೀವು ಏನು P C L D Sringeri ಬ್ಯಾಂಕ್ನಲ್ಲಿ ನಿರ್ದೇಶಕರಾಗಿ ಸತ ನಾಲ್ಕು ಬಾರಿ ಮೂರು ಬಾರಿ ಅಧ್ಯಕ್ಷರಾದ ವಿಚಾರ ಆಗಿರ್ಬೋದು, ಹಾಗೆ ನಿಮ್ಮ ಒಂದು ಪಕ್ಷ ಹಾಗೂ ನೀವು ಒಂದು ಸಂಘಟನೆ ತೊಡಗಿಸಿಕೊಂಡ ವಿಚಾರ, ಹಾಗೆ ಸಹಕಾರಿ ಕ್ಷೇತ್ರದಾಗಿರ್ಬೋದು, ಬೇರೆ ಬೇರೆ ಎಲ್ಲ ಸಂಘಟನೆಗಳಲ್ಲೂ ತೊಡಗಿಸಿಕೊಂಡ ವಿಚಾರಗಳಾಗಿರ್ಬೋದು, ಹಾಗೆ ಪ್ರಸ್ತುತ ಸಹಕಾರಿ ಭಾರತೀಯ ಜಿಲ್ಲಾಧ್ಯಕ್ಷರಾಗಿ ನಿಮ್ಮ ಒಂದು ಸಂಘಟನೆ ಆಗಿರ್ಬೋದು, ಹಾಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ರಾಜಕೀಯ ಜೀವನ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಹಾಗಾಗಿ ಕೆಲಸ ಮಾಡಲೇಬೇಕು. ನಮಸ್ತೆ, ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಶೃಂಗೇರಿ ತಾಲೂಕು ಪಂಚಾಯಿತಿಯ ಮಾಜಿ ಅಧ್ಯಕ್ಷರು, ಶೃಂಗೇರಿ ತಾಲೂಕು ಬಿಜೆಪಿ ಮಂಡಲದ ಮಾಜಿ ಅಧ್ಯಕ್ಷರು, ಹಾಗೆ ಪ್ರಸ್ತುತ ಚಿಕ್ಕಮಗಳೂರು ಜಿಲ್ಲೆಯ ಸಹಕಾರ ಭಾರತೀಯ ಜಿಲ್ಲಾಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸುತ್ತಿರುವ ಶ್ರೀಯುತ ನಯನ ಎ ಎಸ್ ಶೃಂಗೇರಿ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ಮುಂದೆ ಬರ್ತೇನೆ. ನಮಸ್ಕಾರ.